ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಈ ಪ್ರೋಮೋ ಮಾತ್ರ ಬೆಂಕಿ ಬಿರುಗಾಳ ಅಂತ ಹೇಳ್ಬೋದು. ಏನಕ್ಕಂದ್ರೆ ಫ್ಯಾನ್ಸ್ ಹತ್ರ ಮೀಟ್ ಆಗಿ ಅವ್ರವ್ರಿಗೆ ಏನೆಲ್ಲ ಬಿರುದು ಕೊಟ್ಟಿದ್ದಾರೆ, ಯಾವ ರೀತಿ ಎಲ್ಲ ರಿಯಾಕ್ಟ್ ಮಾಡಬೇಕು, ಅಲ್ಲೆಲ್ಲ ಫ್ಯಾನ್ಸ್ ಎಲ್ಲ ಕೆಲವು ಕ್ವಶನ್ಸ್ ಎಲ್ಲ ಕೇಳ್ತಾರೆ. ಅದಾದ್ಮೇಲೆ ವಾಲ್ ಫ್ರೇಮ್ ಇರುತ್ತೆ. ಈ ಸೀಸನ್ ಅಲ್ಲಿ ಅವರು ಏನೇನೆಲ್ಲ ಮಿಸ್ಟೇಕ್ಗಳು, ತಪ್ಪುಗಳು, ಸರಿಗಳು, I mean ನಾವ್ ಏನೆಲ್ಲ ನಾವು ಅಂದ್ರೆ ಮೆಮೊರಿ ಅಂತ ಏನಂತ ಕರಿತೀವಿ, ಒಂಥರ VT play ಮಾಡ್ದಂಗೆ. ಅಂದ್ರೆ VT ಅಲ್ಲ, ವಾಲ್ ಆಫ್ the frame ಅಂತ ನೋಡಿ, ಗೋಡೆ ಮೇಲೆ ಫೋಟೋ ಬಂದಂಗೆ ಸ್ಕ್ರೀನ್ ಮೇಲೆಲ್ಲ ಫೋಟೋ ಎಲ್ಲ ಬರ್ತವೆ. ಆವಾಗ ಅವರು ಯಾವ ರೀತಿ ಎಲ್ಲ ರಿಯಾಕ್ಟ್ ಮಾಡ್ತಾರೆ ಅನ್ನೋದೇ ಈ ಪ್ರೋಮೋದಲ್ಲಿ. ಆಲ್ಮೋಸ್ಟ್ ಆಲ್ ಈ ಪ್ರೋಮೋದಲ್ಲಿ ನಾವು ನೋಡಿದಾಗ ಧನುಷ್ ಅವ್ರು ಮಾತಾಡ್ತಾರೆ, ಕಾವ್ಯ, ರಕ್ಷಿತಾ, ಧ್ರುವಂತು 4 ಜನ ಮಾತಾಡ್ತಾರೆ. ಇನ್ನು 3 ಜನ ಮಾತ್ರ ಬ್ಯಾಲೆನ್ಸ್ ಇರುತ್ತೆ. ಮತ್ತೆ ಈ ಪ್ರೋಮೋ ನೋಡಿದಾಗ ಯಾರ್ಯಾರು ಏನೆಲ್ಲ ಬಿಲ್ಡಪ್ ಕೊಟ್ಕೊಂಡ್ರು, ಯಾರೆಲ್ಲ ಏನೆಲ್ಲ ಚೆನ್ನಾಗೆಲ್ಲ ಮಾತಾಡಿದ್ರು, ಏನೆಲ್ಲ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ರು, ಯಾರ್ದೆಲ್ಲ ಕ್ಯೂಟ್ ಆಗುತ್ತೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ಈ ಪ್ರೋಮೋದಲ್ಲಿ ಫಸ್ಟ್ ಆಫ್ ಆಲ್ ನಮ್ಮ ಧನುಷ್ ಕಾಣ್ತಾರೆ. ಧನುಷ್ ಏನಂದ್ರೆ ಸಖತ್ತಾಗಿ ಡೈಲಾಗ್ ಹೊಡಿತಾನೆ ಅಂತ ಹೇಳ್ಬೋದು. ನೀವೆಲ್ಲ ನನಗೆ ಫ್ಯಾನ್ ಆದ್ರೆ ನಾನೆಲ್ಲ ನಿಮ್ಗೆ ಸ್ಟಾರ್ ಆದೆ ಅಂತೆಲ್ಲ ಏನೋ ಒಂದು ಡೈಲಾಗ್ ಹೊಡಿತಾನೆ, ಸಖತ್ತಾಗಿರುತ್ತೆ. ಅಲ್ಲಲ್ಲ, ನಾನೆಲ್ಲ ನಿಮಗ್ ಫ್ಯಾನ್ ಆದೆ, ನನಗೆಲ್ಲ ನೀವು ಸ್ಟಾರ್ ಆದ್ರಿ ಅಂತ ಡೈಲಾಗ್ ಹೇಳ್ತಾರೆ. ಅದೇ ರೀತಿಯಾಗಿ ಅವ್ರಿಗೆ ಗ್ರ್ಯಾಂಡ್ ಟಾಸ್ಕ್ ಮಾಸ್ಟರ್ ಅಂತೆಲ್ಲ ಒಂದು ಬಿರುದೆಲ್ಲ ಕೊಡ್ತಾರೆ. ಸಖತ್ತಾಗಿ ನಾನು ಕಷ್ಟಪಟ್ಟಿನಿ, ಬೇರೆಗೋಸ್ಕರ ನಿಂತಿದ್ದೀನಿ ಅಂತೆಲ್ಲ. ಯಾರ ಕಷ್ಟಕ್ಕೆ ಅವರೇ, ಯಾರ ಗೆಲುವಿಗೆ ಅವರೇ ಕಷ್ಟಪಡ್ಬೇಕು. ನಾನು ಕಷ್ಟಪಟ್ಟು ಬಂದಿದ್ದೀನಿ, ನಾನು ಕಷ್ಟಪಟ್ಟಿದ್ದೀನಿ, ನನಗೆ ವೋಟ್ ಮಾಡಿ ಅಂತೆಲ್ಲ ನಾನು ಕೇಳಲ್ಲ. ಯಾಕೆಂದ್ರೆ ಯಾರ ಗೆಲುವಿಗೆ ಅವರೇ ಕಷ್ಟ ಪಡಲೇಬೇಕು, ಅವರೇ ಇದು ಮಾಡಲೇಬೇಕು ಹಂಗಂತ ಹೇಳ್ತಾರೆ. ಸಖತ್ತಾಗಿ ಧನುಷ್ ಅವರು ತುಂಬಾ ಸ್ವೀಟ್ ಆಗಿ ಮಾತಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ಎಪಿಸೋಡ್ ನೋಡಿ ಮಾತಾಡೋಣ ಖಂಡಿತವಾಗ್ಲು. ಇನ್ನು ಅದಾದ್ಮೇಲೆ ಮೇನ್ ಆಗಿ ನಮ್ಮ ಕಾವ್ಯ ಅವ್ರು ಬರ್ತಾರೆ. ಈ ನಿಮ್ಮ ಚಿರಪ್ಗೆ, ಈ ನಿಮ್ಮ ಒಂದು ಮಾತಿಗೆ ನಾನು ಸಖತ್ತಾಗಿ ನಾನು ಬದ್ಧವಾಗಿದ್ದೀನಿ, ಅಂದ್ರೆ ಇದಕ್ಕೋಸ್ಕರ ನಾನು ಬಿಗ್ ಬಾಸ್ ಬಂದಿದ್ದೀನಿ ಅಂತ ಒಂದು ಇದು ಹೇಳ್ತಾರೆ ಕಾವ್ಯ ಅವರು. ಜನ ನೋಡಿ ತುಂಬಾನೇ ಖುಷಿ ಅಂತ ಪಡ್ತಾರೆ ಅಂತ ಹೇಳ್ಬೋದು. ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂದ್ರೆ ಖಂಡಿತವಾಗ್ಲೂ ಈ ಫ್ರೇಮ್ ಅಲ್ಲಿ ಅವರು ಫೋಟೋಗಳು ಬಂದಿರ್ತಾವಲ್ಲ, ಆ ಫೋಟೋಗಳಿಗೆ ಒಂದೊಂದು ಎಕ್ಸ್ಪ್ರೆಷನ್ ಕೊಡೋಕೆ ತುಂಬಾ ಸಖತ್ತಾಗಿರುತ್ತೆ. ಖಂಡಿತವಾಗ್ಲೂ ಮಧ್ಯರಾತ್ರಿಯ ಮಾತುಗಳಲ್ಲಿ ಒಂದು ಅಪ್ಡೇಟ್ ಕೊಡ್ತೀನಿ, ಅದರಲ್ಲಿ ಏನೆಲ್ಲ ಇರುತ್ತೆ ಅಂತೆಲ್ಲ ಮಾತಾಡೋಣ. ಇನ್ನು ಅದೇ ರೀತಿಯಾಗಿ ನಮ್ಮ ರಕ್ಷಿತಾ ಕೂಡ ಬರ್ತಾರೆ. ರಕ್ಷಿತಾ ಅವ್ರು ಬಂದಾಗಂತೂ ಸಖತ್ತಾಗಿ ಕ್ಯೂಟ್ ಆಗೆಲ್ಲ ಮಾತಾಡ್ತಾರೆ. ಅಂದ್ರೆ ಅವರು ಎಲ್ಲಿಂದ ಬಂದ್ರು, ಏನಕ್ಕೆ ಬಂದ್ರು, ಆ ಫೋಟೋ ಆಗಿರ್ಬೋದು. ಆ ಫೋಟೋದಲ್ಲಿ ಮೇನ್ ಆಗಿ ಗಿಲ್ಲಿ ಮತ್ತು ರಘು, ರಕ್ಷಿತಾ ಅವರ ಒಂದು ಫ್ರೇಮ್ ಕಾಣುತ್ತೆ. ಆ ಫ್ರೇಮ್ ಅಲ್ಲಿ ಸಖತ್ತಾಗಿ ಕ್ಯೂಟ್ ಆಗಿ ಕಾಣ್ತಾರೆ. ಅದರಲ್ಲಿ ಹೇಳ್ತಾರೆ ಏನಕ್ಕೆ ನಾವು ಬಾಂಡಿಂಗ್ ಅದೀವಿ, ಏನೆಲ್ಲ ಇದೀವಿ, ಯಾಕೆ ಹಿಂಗಾಯ್ತು ಅಂತ. ಅದೇ ರೀತಿಯಾಗಿ ನಮ್ಮ ರಕ್ಷಿತ್ ಅವರು ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾ ಇದ್ರೆ ಕಾಣ್ತಾ ಇದೆ. ಅಲ್ಲೆಲ್ಲ ಕೆಳಗೆ ಡೋಲು ಡ್ರಮ್ಸ್ ಎಲ್ಲ ಬಂದಂಗಿದೆ. ಆ ಡೋಲು ಡ್ರಮ್ಸ್ ಎಲ್ಲ ಸಖತ್ತಾಗಿ ಒಂದು ಡ್ಯಾನ್ಸ್ ಎಲ್ಲ ಮಾಡ್ತಾರೆ. ಇನ್ನು ಅದಾದ್ಮೇಲೆ ನಮ್ಮ ಇವ್ರು ಬರ್ತಾರೆ, <clears throat> ಧ್ರುವಂತ್ ಅವರು. 12 ಜನನು ಅಟ್ಟಾಡ್ಸಿ ಹೊಡೆದಿದ್ದೀನಿ, ಅಟ್ಟಾಡ್ಸಿ ಇದು ಮಾಡಿದೀನಿ ಅಂತೆಲ್ಲ ಹೇಳ್ತಾರೆ. ಖಂಡಿತವಾಗ್ಲೂ ಧ್ರುವಂತ್ ಅವರು ಸಿಂಗಲ್ ಆಗಿ ಸಿಂಹನ್ ತರ ಆಟ ಆಡಿದಾರ, ಆಡಿದಾರ ಇಲ್ಲ ಅಂತಲ್ಲ, ಮಾತುಗಳು ಉಳಿಸ್ಕೊಂಡಿದಾರ. ಕೆಲವು ಸಲ ಎಡವಿದ್ದಾರೆ ತುಂಬಾ ಅಂದ್ರೆ ತುಂಬಾ. ಏನಕ್ಕಂದ್ರೆ ಸುಮಾರಾಗಿ ಜಗಳ ಆಡ್ಬೇಕಾದ್ರೆ ಟಾಂಗ್ ಸ್ಲಿಪ್ ಆಗಿದ್ದಾರೆ, ಮಾತೆಲ್ಲ ಇದು ಮಾಡಿದ್ದಾರೆ. ಅದೇ ರೀತಿಯಾಗಿ ಆ ಪ್ರಶ್ನೆಗಳು ಕೇಳಿದಾಗ ನೀವು ಧನುಷ್ ಜಗಳ ಆಡಿದಾಗ ಏನ್ ಮಾಡ್ತಾ ಇದ್ರಿ, ಅದಾದ್ಮೇಲೆ ರಕ್ಷಿತ್ ಅವ್ರ ಬಗ್ಗೆ ಎಲ್ಲ ಕ್ವಶನ್ ಮಾಡ್ತಾರೆ. ಒಂದು ಮಾತ್ರ ಸರಿ, ನಮ್ಮ ಧನುಷ್ ಅವ್ರಿಗೆ ಗ್ರ್ಯಾಂಡ್ ಟಾಸ್ಕ್ ಮಾಡ್ತಾರೆ ಅಂತ ಕರಿತಾ ಇದ್ರೆ, ಕಾವ್ಯ ಅವ್ರಿಗೆ ನಿಮ್ಗೆ ಗೊತ್ತೇ ಇರುತ್ತೆ ಹೊರಗಡೆ ಏನೆಲ್ಲ ವೈರಲ್ ಆಗ್ತಾ ಇದೆ, ಪರ್ಸನಾಲಿಟಿ ಕ್ಯೂನ್ ಅಂತ, ಧ್ರುವಂತ್ ಅವ್ರಿಗೆ ಜೈ ಮಹಾಕಾಲ್ ಅಂತ, ಸಿಂಗಲ್ ಸಿಂಹ ಅಂತ, ಈ ರೀತಿ ಎಲ್ಲ ಟ್ಯಾಗ್ ಲೈನ್ ಎಲ್ಲ ಕೊಡ್ತಾ ಇದ್ರೆ. ಅವರೆಲ್ಲ ರಿಯಲ್ ಪ್ರೇಕ್ಷಕರ ಗೊತ್ತಿಲ್ಲ, ಅಲ್ಲಿರೋರೇನೆ ಕರ್ಕೊಂಡ್ಬಂದು ಬಿಗ್ ಬಾಸ್ ಮನೆ ಒಳಗೆ ಬಿಟ್ಟಿರ್ತಾರೆ. ಆ ರೀತಿ ಪ್ರೋಮೋ ಕಟ್ ಮಾಡಿದ್ದಾರೆ. ನೀವು ನೋಡಿರ್ತಾರೆ, ಆಲ್ಮೋಸ್ಟ್ ನಾನು ಹೇಳಿದೆ 4 ಜನ ಅಂತ. 4 ಜನದಲ್ಲಿ ನೋಡೋಣ ಯಾರ್ದೆಲ್ಲ ಚೆನ್ನಾಗಿರ್ತಂತ. ಒಂದೊಂದು ಸತ್ಯ ಗೋಲ್ಡನ್ ವೀಕ್ ಕಾಲಿಟ್ಟಾಗಿದೆ. ಆದ ಕಾರಣ ಈ ವೀಕೆಲ್ಲ ಬರೀ ಸೆಲೆಬ್ರೇಷನ್ಸ್, ಹಳೆ ಕಂಟೆಸ್ಟೆಂಟ್ಗಳು ಅವ್ರು ಇವರೆಲ್ಲ ಬಂದು ಹೋಗ್ತಾ ಇರ್ತಾರೆ. ಬಟ್ ಈ ಪ್ರೋಮೋದಲ್ಲಿ ಮಾತ್ರ ಫ್ಯಾನ್ ಜೊತೆಗೆ ಮಾತಾಡೋ ಒಂದು ಅವಕಾಶ ಕೊಟ್ಟಿದ್ದಾರೆ ಧನುಷ್ಗೆ, ಧ್ರುವಂತ್ ಅವ್ರಿಗೆ, ರಕ್ಷಿತಗೆ ಮತ್ತು ಕಾವ್ಯಗೆ. ಇನ್ನು 3 ಜನ ಬ್ಯಾಲೆನ್ಸ್ ಇದ್ದಾರೆ. ಗಿಲ್ಲಿದು ಕೊನೆಗೆ ತೋರಿಸ್ತಾರೆ, ಕೊನೆಗೆ ಆಟ ಆಡಿಸ್ತಾರೆ. ಏನಕ್ಕೆ ಅಂದ್ರೆ ನಮ್ಗೆಲ್ಲ ಕ್ಯೂರಿಯಾಸಿಟಿ ಬರ್ಬೇಕಲ್ಲ, ಗಿಲ್ಲಿ ಅಂದ್ರೇನೆ ಜಾಸ್ತಿ ವೀಕ್ಷಕರು ನೋಡ್ತಾರೆ. ಬಟ್ ಪ್ರೋಮೋ ಮಾತ್ರ ಕೊನೆಗೆ ಬರುತ್ತೆ. ಏನಕ್ಕಂದ್ರೆ ಒಂದು ಹೋಪ್, ಒಂದು ಹೈಪ್ ಬರ್ಬೇಕಲ್ಲ ಎಪಿಸೋಡ್ಗೆ, ಆ ರೀತಿ ಎಲ್ಲ ಪ್ಲಾನ್ ಮಾಡಿರ್ತಾರೆ ಅಂತ ಎಕ್ಸ್ಪ್ರೆಷನ್ ಮಾಡಿದ್ದೀನಿ. ಆಲ್ಮೋಸ್ಟ್ ಅಲ್ಲೂ ನಮ್ಮ ಅಶ್ವಿನಿ ಗೌಡ ಹಾಗೂ ರಘು ಹಾಗೂ ಗಿಲ್ಲಿ ಅವರು ಕೂಡ ಲಾಸ್ಟ್ಗೆ ಬರ್ಬೋದು. ಈ ಪ್ರೋಮೋದಲ್ಲಿ ಮಾತ್ರ 4 ಜನ ತೋರಿಸಿದ್ದಾರೆ. ಸಖತ್ತಾಗಿ ಮಾತಾಡ್ತಾರೆ ಫ್ಯಾನ್ಸ್ ಹತ್ರ. ನೋಡೋಣ, ಎಪಿಸೋಡ್ ಎಲ್ಲ ನೋಡಿ ಕಂಪ್ಲೀಟ್ ಎಲ್ಲ ಮಾತಾಡೋಣ. ಮತ್ತೆ ನಿಮ್ಗೆ ಈ ಯಾರ ವಾಲ್ ಫ್ರೇಮ್ಗೋಸ್ಕರ ಕಾಯ್ತಾ ಇದ್ದೀರಾ ಅಂದ್ರೆ, ವಾಲ್ ಫ್ರೇಮ್ ಎಲ್ಲ ಸ್ಕ್ರೀನ್ ಎಲ್ಲ ಫೋಟೋಸ್ ಎಲ್ಲ ಬರ್ತವೆ. ಆ ಫೋಟೋ ಬಗ್ಗೆ ಎಕ್ಸ್ಪ್ಲೇನ್ ಎಲ್ಲ ಅವ್ರು ಕೊಡ್ಬೇಕು. ಆ ರೀತಿ ಇರುತ್ತೆ ಒಂದು ಇದು. ಆ ರೀತಿ ಎಲ್ಲ ಪ್ರೋಮೋ ಕಟ್ ಮಾಡ್ತಾರೆ. ಮತ್ತೆ ಈ ಪ್ರೋಮೋ ನೋಡಿದ್ಮೇಲೆ ನೀವು ಯಾರ ಒಂದು ವಾಲ್ ಫ್ರೇಮ್ಗೆ ಕಾಯ್ತಾ ಇದ್ದೀರಾ, ಯಾರ ಒಂದು ಮಾತಿಗೆ ಕಾಯ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. ಹಾಗೇನೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.